Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಖುಷಿ ವಿಚಾರ ಹೇಳಬೇಕು. ಏನು ಅಂದರೆ, ನನಗೆ ತುಂಬ ದಿನದಿಂದ ಒಂದು ಆಸೆ ಇತ್ತು, ಯೂಟ್ಯೂಬ್ ಮೋನೋ ಆಗಬೇಕು ಅಂತ. ತುಂಬ ಅಂದರೆ ತುಂಬ ಆಸೆ ಇತ್ತು. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ಫಸ್ಟು ಬ್ಯಾಡ್ ಕಮೆಂಟ್ ಬಂದು ಎಲ್ಲ ವೀಡಿಯೋ ಕೂಡ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೆ. ಆವಾಗ ಮತ್ತೆ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಳಿ ಸಮಾಧಾನ ಮಾಡಿ ಮತ್ತೆ ಮಾಡು ಅಂತ ಹೇಳಿ ಮಾಡಿಸಿದ್ರು. ಹಾಗಾಗಿ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ. ಹೇಳಬೇಕು ಅಂದರೆ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗೋದೇ ಇಲ್ಲ ಈ ಕಾಲಕ್ಕೆ ಅಂತ ತುಂಬ ಮನಸ್ಸಲ್ಲಿ ನೋವಿತ್ತು. ಬಟ್ ವೀಡಿಯೋ ಎಲ್ಲ ಡಿಲೀಟ್ ಮಾಡಿ ಯಾವನಿಗೋಸ್ಕರನೇ ಎಲ್ಲ ವೀಡಿಯೋ ಡಿಲೀಟ್ ಮಾಡಿಬಿಟ್ನಲ್ಲ, WH ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಯಿತು ಅಂತ ಕೂಡ ನನಗೆ ತುಂಬ ನೋವಿತ್ತು. ಆದರೂ ಕೂಡ ದೇವರು ಕೈ ಬಿಡಲಿಲ್ಲ ಅನ್ನೋ ಒಂದು ಖುಷಿ ಮಾತ್ರ ನನಗೆ ತುಂಬ ಇದೆ. ನಾನು ಅದಕ್ಕೋಸ್ಕರ ಒಂದು ಮತ್ತು ನಂದು ಬರ್ತಡೇ ಇದೆ, ಅದಕ್ಕೋಸ್ಕರ ಎರಡೂ ಕೂಡ ನಾನು ದೇವ್ರ ಹತ್ರ ಹರಕೆ ತೀರಿಸ್ಬೇಕು ಅಂದ್ಕೊಂಡು ನಾನು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀನಿ. ನನಗೆ ಏನೇ ಒಂದು ನೋವಿರಲಿ, ಏನೇ ಒಂದು ಆಸೆ ಇದ್ದರೂ ಕೂಡ ಫಸ್ಟು ನೆನಪಾಗೋದು ಮೈಸೂರು ಚಾಮುಂಡೇಶ್ವರಿ ಅಮ್ಮ. ಅವರು ಅಂದರೆ ನನಗೆ ತುಂಬ ಅಂದರೆ ತುಂಬ, ಈ ದೇವ್ರ ಕಂಡ್ರೆ ನನಗೆ ತುಂಬಾ ಇಷ್ಟ. ನನಗೆ ಏನೇ ನೋವಿರ್ಬೋದು, ಕಷ್ಟ ಇರ್ಬೋದು, ಪ್ರತಿಯೊಂದು ಕೂಡ ಅಮ್ಮನ ಹತ್ರ ಹೇಳ್ಕೊಂಡ್ಮೇಲೆ ನನಗೆ ಈ ಥರ ನನ್ನ ಜೀವನದಲ್ಲಿ ಖುಷಿ ಅಂತ ಕಂಡಿದ್ದು. ಹಾಗೆ ನಾನು ಚಾಮುಂಡಿ ಬೆಟ್ಟಕ್ಕೆ ಅಂತ ಬಂದಿದ್ದೆ. ಈಗ ನಾವು ಕೂಡ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ಊಟಕ್ಕೆ ಇನ್ನೂ ಟೈಮ್ ಆಗಿರಲಿಲ್ಲ. 12 ಗಂಟೆಯಿಂದ ಊಟ ಕೊಡ್ತೀನಿ ಅಂದ್ರಲ್ಲ, ಅದಕ್ಕೋಸ್ಕರ ಇವತ್ತು ಈ ಕಡೆ ಎಲ್ಲ ರೌಂಡ್ ಹಾಕ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಈ ಕಡೆ ಮಹಿಷಾಸುರ ಇದೆ ನೋಡಿ, ಇಲ್ಲಿಯೇ ಎಲ್ಲ ಫೋಟೋ ತಗೊಳ್ತಾಯಿದ್ರು. ನಾವು ಕೂಡ ಫೋಟೋ ತಗೊಳ್ಳೋಣ ಅಂತ ತಗೊಳ್ತಾ ಇದ್ದೀವಿ. ನನಗೆ ಮತ್ತೆ ಇನ್ನೂ ಇವ್ರನ್ನ ನೋಡಿ ನನಗೆ ತುಂಬ ಬೇಜಾರಾಗ್ತಾಯಿತ್ತು. ಬಿಸಿಲಲ್ಲಿ ನೆಲದ ಮೇಲೆ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಪಾಪ ಬಿಸಿಲಲ್ಲಿ ಈ ಥರ ನಿಂತಿದ್ರು. ಹೊಟ್ಟೆಪಾಡಿಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನನಗೆ ಇವಾಗ ಅನ್ನಿಸ್ತು. ನಾನು ಮನೇಲಿ ಕುತ್ಕೊಂಡು ನಮಗೆ ಅಷ್ಟು ಏನೂ ಗೊತ್ತಾಗಲ್ಲ, ಹೊರಗಡೆ ಓಡಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇದೆ, ಒಂದೊಂದು ರೂಪಾಯಿಗೂ ಕೂಡ ಎಷ್ಟು ಕಷ್ಟಪಡಬೇಕು ಅನ್ನೋದು ಕೂಡ ನನಗೂ ತುಂಬ ಗೊತ್ತಿದೆ. ಹಾಗೆ ಬೆಟ್ಟ ಎಲ್ಲ ಊಟ ಎಲ್ಲ ಮಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ಊಟ ಎಲ್ಲ ಮಾಡಿಕೊಂಡು ಬೆಟ್ಟ ಇಳ್ಕೊಂಡು ಬರ್ತಾಯಿದ್ದೀನಿ. ನಾನು ಪ್ರತಿ ವರ್ಷ ಕೂಡ ನಾನು ಆಷಾಢ ಟೈಮಲ್ಲಿ ಬರ್ತೀನಿ. ಬಟ್ ಆದರೆ ನಾನು ಯಾವತ್ತೂ ಕೂಡ ಬಸ್ ಮೇಲ್ಗಡೆ ದೇವಸ್ಥಾನದ ಹತ್ರ ನಾನು ಹೋಗೇ ಇಲ್ಲ. ಯಾವಾಗ ಹೋದರೂ ಕೂಡ ನಾನು ಬೆಟ್ಟ ಹತ್ತಿ ಬೆಟ್ಟ ಇಳಿದುಕೊಂಡೆ ನಾನು ವಾಪಸ್ ಬರೋದು. ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಬೆಟ್ಟ ಹತ್ತಿ ಬೆಟ್ಟ ಇಳಿತೀನಿ. ಮೈಸೂರು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಒಂದು 1101 ಮೆಟ್ಲು ಏನೋ ಇದೆ. ಇವಾಗ ಬೆಟ್ಟ ಎಲ್ಲ ಇಳಿದು ಬಂದಮೇಲೆ ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾಯಿತ್ತು. ಬೈಕ್ ತಂದಿರೋದ್ರಿಂದ ಬೇಗ ಮನೆಗೆ ಬಂದು, ಹಾಗೆ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಬೆಟ್ಟದಿಂದ ಬಂದು ನಾನೇ ಅಡುಗೆ ಮಾಡ್ತಾಯಿದ್ದೀನಿ.
ಚಿಕನ್ ಮಟನ್ ಸಾಂಬಾರು ಮತ್ತು ಕಬಾಬು ಮತ್ತು ನಮ್ಮ ಅಪ್ಪಂಗೆ ಬೇರೆ ಥರ, ನಮ್ಮ ಅಪ್ಪಂಗೆ ಅನ್ನ ಮತ್ತು ನುಚ್ಚಾಕ್ಬಿಟ್ಟು ಮುದ್ದೆ ಮಾಡ್ತಾರಲ್ಲ ಆ ಥರ ಮಾಡಬೇಕು. ನಮ್ಮ ಹಸ್ಬೆಂಡ್ಗೆ ಬರ್ರಾಗಿ ಮುದ್ದೆ ಅಂತಾರಲ್ಲ, ಹಿಟ್ಟು ಅಂತಾರಲ್ಲ, ನುಚ್ಚು ಮತ್ತು ಅನ್ನ ಏನೂ ಹಾಕ್ದೆ ಮಾಡ್ತಾರಲ್ಲ ಆ ಥರ ಮಾಡಬೇಕು. ಅಪ್ಪಂಗೆ ಬೇರೆ ಥರ ಮುದ್ದೆ ಮತ್ತು ನಮ್ಮ ಹಸ್ಬೆಂಡ್ಗೆ ಬೇರೆ ಥರ ಮುದ್ದೆ ಮಾಡ್ಕೊಟ್ಬಿಟ್ಟು, ಮಕ್ಕಳಿಗೆ ರೈಸ್ ಮಾಡಿಬಿಟ್ಟು ಮಟನ್ ಸಾಂಬಾರು ಮಾಡಿ ಕಬಾಬ್ ಮಾಡಿ ಎಲ್ಲರಿಗೂ ಊಟ ಕೊಡೋಣ ಅಂತ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನನಗಂತೂ ಬೆಟ್ಟ ಹತ್ತಿ ಬೆಟ್ಟ ಇಳಿದು ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಅಲ್ಲಿಂದ ಬಂದು ಅಮ್ಮಂಗೆ ಬೇರೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಬರ್ತಡೇನ ಗ್ರ್ಯಾಂಡಾಗಿ ಮಾಡ್ಕೋಬೇಕು ಅಂತ ಏನು ನನಗೆ ಆಸೆ ಏನೂ ಇಲ್ಲ. ಅದು ನನ್ನ ಮಕ್ಕಳಿಗೆ ಚಿಕ್ಕ ಮೊದಲನೇ ವರ್ಷದಲ್ಲಿ ತುಂಬ ಗ್ರ್ಯಾಂಡಾಗೆ ಮಾಡಿದ್ದು. ಬಟ್ ಈಗ ಬರ್ತಾ ಇರೋ ಬರ್ತಡೇಗಳಲ್ಲಿ ನಾವು ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ. ಒಂದು ಕೇಕ್ ತಂದು ಯಾವ ಥರ ಕಟ್ ಮಾಡಿಸ್ತೀವೋ ಅದೇ ಥರ ಕಟ್ ಮಾಡಿಸ್ತೀವಿ. ನನಗೂ ಕೂಡ ನಮ್ಮ ಅಪ್ಪ ಅಮ್ಮ ಯಾವುದೇ ರೀತಿ ನಮಗೆ ಯಾವುದೇ ರೀತಿ ಬರ್ತಡೇ ಗಿರ್ತಡೇ ಏನೂ ಮಾಡಲೇ ಇಲ್ಲ. ಅಂದರೆ ಅವಾಗ ಅಂದರೆ ಆಗಿನ ಕಾಲದಲ್ಲಿ ಇಷ್ಟು ಏನೂ ಇರಲಿಲ್ಲ, ಬರ್ತಡೇ ಈ ಥರ ಗ್ರ್ಯಾಂಡಾಗೆಲ್ಲ ಏನೂ ಮಾಡ್ಕೊಳ್ತಾ ಇರಲಿಲ್ಲ. ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಕೇಕ್ ಕಟ್ ಮಾಡ್ತಾಯಿದ್ರು, ಅಕ್ಕಪಕ್ಕದವ್ರನ್ನ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ರು. ಅದೇ ಥರ ನಾನು ಕೂಡ ನನ್ನ ಮಕ್ಕಳಿಗೆ ಮಾಡ್ತೀನಿ. ಬಟ್ ನಾನು ಯಾವತ್ತೂ ಬರ್ತಡೇ ಮಾಡ್ಕೊಂಡಿಲ್ಲ, ಅಪ್ಪ ಅಮ್ಮ ಕೂಡ ಮಾಡಿಲ್ಲ. ಯಾಕೆ ಅಂದರೆ ಆ ಟೈಮಲ್ಲಿ ತುಂಬ ನಮ್ಮ ಮನೇಲಿ ಕಷ್ಟ ಅಂದರೆ ಕಷ್ಟ ಇರ್ತಾಯಿತ್ತು. ಅದಕ್ಕೋಸ್ಕರ ಅಪ್ಪ ಅಮ್ಮ ಏನೂ ಮಾಡಲಿಲ್ಲ. ನಾವು ಕೂಡ ಯಾವುದ್ರ ಮೇಲೂ ನಾವು ಆಸೆ ಪಡಲೇ ಇಲ್ಲ. ನಾವು ಆ ಥರ ಮಾಡ್ಕೋಬೇಕು, ಈ ಥರ ಮಾಡ್ಕೋಬೇಕು, ಆ ಥರ ಬಟ್ಟೆ ಬೇಕು, ಈ ಥರ ಬಟ್ಟೆ ಬೇಕು ಅನ್ನೋ ಆಸೆ ನನಗೆ ಇವಾಗಲೂ ಕೂಡ ನನಗಿಲ್ಲ. ನಮ್ಮ ಹಸ್ಬೆಂಡು ಯಾವ ಬಟ್ಟೆ ತಗೊಡ್ತಾರೋ ಆ ಬಟ್ಟೆ ಹಾಕ್ಕೊಳ್ತೀನಿ. ಮತ್ತು ಕೇಕ್ ಏನಾದರೂ ತಂದರೆ ಕಟ್ ಮಾಡ್ತೀನಿ ಅಷ್ಟೇ. ಆದರೆ ಬೇರೆಯವ್ರ ಥರ ನಾನು ಗ್ರ್ಯಾಂಡಾಗಿ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಇದೆಲ್ಲ ಮಾಡಬೇಕು, ಪಾರ್ಟಿ ಎಲ್ಲ ಮಾಡಬೇಕು ಅನ್ನೋ ಆಸೆ ನನಗೆ ಏನೂ ಇಲ್ಲ. ಬಟ್ ಹೇಳ್ಬೇಕು ಅಂದರೆ ನಂದು ಬರ್ತಡೇ ದಿನವೇ ಕೂಡ ನಂದು ಮೋನ ಕೂಡ ಆಯಿತು. ಅದು ಒಂದು ಕಡೆ ಖುಷಿ. ಮತ್ತು ನನ್ನ ಬರ್ತಡೇ ಕೂಡ ಇತ್ತು ಅಲ್ವ, ನನಗೆ ತುಂಬ ಖುಷಿ ಆಗ್ತಾಯಿತ್ತು. ನನ್ನ ಬರ್ತಡೇ ದಿನವೇ ಕೂಡ ನನ್ನ ಮೋನ ಕೂಡ ಆಯಿತು. ಮತ್ತು ಕಷ್ಟಪಟ್ಟದಕ್ಕೂ ಕೂಡ ಫಲ ಅನ್ನೋದು ಸಿಕ್ತು ಅಂತ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಯಾವನೋ ಒಬ್ಬ ಬ್ಯಾಡ್ ಕಮೆಂಟ್ ಹಾಕ್ತಾ ಅಂತ ನಾನು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ರೀಚಾರ್ಜ್ ಮಾಡಿಸ್ಕೊಂಡು ಕರೆನ್ಸಿ ಹಾಕಿಸ್ಕೊಂಡು ಅಷ್ಟು ದಿನ ಕಷ್ಟಪಟ್ಟಿದ್ದು ಎಲ್ಲ ವೇಸ್ಟ್ ಆಯ್ತಲ್ಲ ಅಂತ ತುಂಬ ನೋವಲ್ಲೇ ಇದ್ದೆ. ಬಟ್ ಆ ದೇವರು ಯಾವತ್ತೂ ಕೈ ಬಿಡಲಿಲ್ಲ ನನಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ನಮ್ಮ ಹಸ್ಬೆಂಡು ಕೂಡ ಮಳೆ ಇತ್ತಲ್ಲ, ಅದಕ್ಕೆ ವ್ಯಾಪಾರ ಸರಿಯಾಗಿ ಆಗಲಿಲ್ಲ ಅಂತ ಬೇಗ ಬಂದಿದ್ದರು. ಹಾಗೆ ಕೇಕ್ ಕೂಡ ಒಂದು ಪುಟಾಣಿ ಕೇಕು ಕೂಡ ತಂದಿದ್ದರು. ಜಾಸ್ತಿ ಏನಿಲ್ಲ, ಇಬ್ಬರೇ ಅಲ್ವಾ ಇರೋದು ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿನ 1 ಕೆ ಜಿನ ಏನೋ ತಂದಿದ್ದರು. ಅದಕ್ಕೆ ನಾನು ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀನಿ.
ಮತ್ತು ಮನೇಲಿ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಇವಾಗ ಇದಿರೋದ್ರಿಂದ, ಬರ್ತಡೇ ಇರೋದ್ರಿಂದ ಒಂದು ಹಾಲು ಖೀರು ಮಾಡಿಬಿಟ್ಟು ಮತ್ತು ಅನ್ನ ಸಾಂಬಾರು ಮತ್ತು ಪಲಾವ್ ಮಾಡಿದ್ದೆ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಓಕೆ, ಬಾಯ್ ಬಾಯ್. ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಎಲ್ಲ ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಹೇಗಿದೆ ಅಂತ ಹೇಳಿ.